ನೋಡಿ, ಇಲ್ಲೇನು ಕಾಣಿಸ್ತಿದೆ ಅಲ್ವಾ, ಇದೇ ಗೋಪುರ. ಸೊ ಈಗ ಕಡಲೆಕಾಳು ಗಣಪ ನೋಡ್ಕೊಂಡಾಯ್ತು. ನೆಕ್ಸ್ಟ್ ಸಾಸಿವೆ ಕಾಳು ಗಣಪ.
ಹಾಯ್ ಹಲೋ ಸ್ನೇಹಿತರೆ, welcome back to another video. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ವಿಡಿಯೋನ ಮಾತ್ರ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇವಾಗ ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ ಅನ್ಕೊಂತೀನಿ. ಯಾರ್ಯಾರಿಗೆಲ್ಲ ಗೊತ್ತಿಲ್ಲ, ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಮಿನಿ ವಿಡಿಯೋ ಅಪ್ಲೋಡ್ ಆಗಿದೆ, ನೋಡ್ಕೊಂಡ್ ಬನ್ನಿ. ಮತ್ತೆ ಈ ವಿಡಿಯೋ ಹಂಪಿ ಸೀರೀಸ್ ನ ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ Hampi series part one video ಹಾಕಿದ್ದೀನಿ. ಸೊ ಯಾರ್ಯಾರೆಲ್ಲ ನೋಡಿಲ್ಲ, ಫಸ್ಟ್ ಅದನ್ನ ಹೋಗಿ ನೋಡ್ಕೊಂಡ್ ಬನ್ನಿ, ಆಮೇಲೆ ಈ ವಿಡಿಯೋನ ನೋಡಿ. ಸೊ ಗೈಸ್, ಇನ್ಯಾಕೆ ಲೇಟ್ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಬೇಗ ಬೇಗ ಮಾಡ್ಕೊಳ್ಳಿ ಗೈಸ್. ಸೊ ಗೈಸ್, ನಿಮ್ಗೆ ಗೋಪುರ ತೋರಿಸ್ತೀನಿ ನೋಡಿ ಹೆಂಗಿದೆ. ಸೊ ಗೈಸ್, ಇವಾಗ ಹಂಪಿಯಲ್ಲಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದ್ವಿ. ಮತ್ತೆ ಹಂಪಿಯಲ್ಲಿ ನೀವೆಲ್ಲ ಅನ್ಕೊಂತಿರ್ಬೋದು ದೇವಸ್ಥಾನಗಳು ಹತ್ರ ಹತ್ರ ಇದೆ ಅಂತ. ನಾನು ಹಂಗೆ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿಗೆ ಬಂದಾದ್ಮೇಲೆನೆ ಗೊತ್ತಾಯ್ತು ಹಂಪಿ ಅನ್ನೋದು ಒಂದು ಹೆಸರು ಮಾತ್ರ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ. ಮತ್ತೆ ಈ ದೇವಸ್ಥಾನಗಳು ಏನಿದೆ ಅಲ್ವಾ, ಇವಾಗ ವಿಜಯ ವಿಠಲ ದೇವಸ್ಥಾನ ಮತ್ತೆ ವಿರೂಪಾಕ್ಷ ದೇವಸ್ಥಾನ, ಈ ದೇವಸ್ಥಾನಗಳು, ಇದು ಎರಡು ದೇವಸ್ಥಾನಗಳು ಏನಿದಾವಲ್ವಾ, ಈಗ ವಿಜಯ ವಿಠಲ ದೇವಸ್ಥಾನ ಮತ್ತೆ ವಿರೂಪಾಕ್ಷ ದೇವಸ್ಥಾನ, ಇದೆರಡು ದೇವಸ್ಥಾನಗಳು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇದೆ, ಒಂದು ನಾಲ್ಕೈದು ಕಿಲೋಮೀಟರ್ ಇರ್ಬೋದು. ನಾನ್ ಅನ್ಕೊಂಡಿದ್ದೆ ಹಂಪಿಯಲ್ಲಿರೋ ದೇವಸ್ಥಾನಗಳು ಎಲ್ಲ ಒಂದೇ ಕಡೆ ಇರುತ್ತೆ ಅಂತ, ಬಟ್ ಇಲ್ಲಿಗೆ ಬಂದಾದ್ಮೇಲೆ ಗೊತ್ತಾಯ್ತು. ಸೊ ಗೈಸ್, ಮಾತಾಡ್ತಾ ಮಾತಾಡ್ತಾ ಸೀದಾ ಒಳಗಡೆ ಬಂದ್ಬಿಟ್ವಿ. ಒಳಗ್ ಬಂದು ಗೈಡ್ ತಗೊಳ್ಳೋಣ ಅನ್ಕೊಂಡೆ, ಬಟ್ ನಮ್ಮ ಹುಡುಗರು ಆಲ್ರೆಡಿ ಹಂಪಿ ಬಗ್ಗೆ ಸ್ಟಡಿ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅದಕ್ಕೆ ಗೈಡ್ ಅವಶ್ಯಕತೆ ಇಲ್ಲ ನಮ್ಗೆ. ಸೊ ಗೈಸ್, ಇವಾಗ ಕೃಷ್ಣದೇವರಾಯ ಅವರಿಗೆ ಪಟ್ಟಾಭಿಷೇಕ ಯಾವಾಗ ಆಯ್ತು ಅಂತ ಒಂದು ಬೋರ್ಡ್ ಅಲ್ಲಿ ಬರ್ದು ಇಲ್ಲಿ ಹಾಕಿದ್ದಾರೆ ಎಂಟ್ರೆನ್ಸ್ ಅಲ್ಲೇ. ಎಂಟ್ರೆನ್ಸ್ ಅಲ್ಲಿ ಬಂದ ತಕ್ಷಣನೇ ನಿಮ್ಗೆ ಲೆಫ್ಟ್ ಅಲ್ಲಿ ಸಿಗುತ್ತೆ, ನೋಡ್ಬೋದು ನೀವು ಇಲ್ಲಿ. ಹಂಗೆ ಈ ಕಡೆ ಮೇಲ್ಗಡೆ ನೋಡಿದ್ರೆ ಗೈಸ್, ಇದೆಲ್ಲ ಮೇಲ್ಗಡೆ ಏನ್ ಕಾಣಿಸ್ತಿದೆ ಅಲ್ಲ, ಇದೆಲ್ಲ ದೇವಸ್ಥಾನಗಳೇ.
ಸೊ ಗೈಸ್, ಹೊರಗಡೆ ಟಿಕೆಟ್ ಇಲ್ಲ, ಒಳಗಡೆ ಬಂದು ಟಿಕೆಟ್ ಐತೆ. ಸೊ ಗೈಸ್, ಆ ಕಡೆಯಿಂದ ಹೋಗಿದ್ದಿದ್ರೆ ಸುಮ್ಮನೆ ಹೋಗ್ಬಿಡ್ತಿದ್ವಿ. ಇದು ಸ್ಪೆಷಲ್ ಎಂಟ್ರಿಗೆ ಟಿಕೆಟ್ ಅಂತೆ. ನೋಡಿ, ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅನ್ಸುತ್ತೆ, ದುಡ್ಡು ಜಾಸ್ತಿ ಇದೆ, ಅದಕ್ಕೆ ಸ್ಪೆಷಲ್ ಎಂಟ್ರಿ ತಗೊಳ್ತಾ ಇದ್ದೀವಿ. ಸೊ ಇದೇನಂದ್ರೆ ಟಿಕೆಟ್ ತೆಗೆಸ್ಕೊಂಡಿರೋದು, ಇದು ಸ್ಪೆಷಲ್ ಎಂಟ್ರಿ ಅಂತೆ. ಆ ಕಡೆ ಜನ ಇಲ್ಲ. ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಬ್ರಿಗೆ ಟಿಕೆಟ್ ತಗೊಂಡಿದ್ದೀವಿ. ಸ್ಪೆಷಲ್ ಎಂಟ್ರಿ ಇವತ್ತು ಮಾತ್ರ ಟಿಕೆಟ್ ತಗೊಂಡಿರೋದು ವೇಸ್ಟ್, ಯಾಕಂದ್ರೆ ಜನನೇ ಇಲ್ಲ. ಸಂಜೆ ಟೈಮಿಗೆ ಬಂದಿರೋದು. ಕಾಯಿನ
ಸೊ ಗೈಸ್, ಇವಾಗ ಗುಲಗಂಜಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದೀವಿ. ಒಂಥರ ಗುಹೆ ಇದ್ದಂಗಿದೆ, ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ ಯಾವ ತರ ಇದೆ. ಮತ್ತೆ ಗೈಸ್, ಹಂಪಿಯಲ್ಲಿ ಗುಲಗಂಜಿ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ರೆ ನೀವು ಬಂದ ತಕ್ಷಣನೇ ನಿಮ್ಗೆ ಮೂರಡಿಯಷ್ಟು ಹೈಟ್, ಅಂದ್ರೆ ಒಂದು ಚಿಕ್ಕದಾಗಿರೋ ಒಂದು ಡೋರ್ ಸಿಗುತ್ತೆ ನಿಮ್ಗೆ. ಒಳಗಡೆ ಬಂದ ತಕ್ಷಣ ಮಾತ್ರ ಸುತ್ತಮುತ್ತ ಎಲ್ಲೇ ನೋಡಿದ್ರು ಕಲ್ಲಿಂದ ಕಟ್ಟಿರೋ ಗೋಡೆನೇ ಇಲ್ಲಿ. ಬಟ್ ಹಂಪಿಯಲ್ಲಿರೋ ಗೋಡೆಗಳೆಲ್ಲ ಮತ್ತೆ ಹಂಪಿ ನಿರ್ಮಾಣ ಆಗಿರೋದೇ ಬರೀ ಕಲ್ಲಿಂದ, ಅದು ನಿಮ್ಗೆಲ್ಲ ಗೊತ್ತೇ ಇದೆ. ಬಟ್ ಇದು ಒಂಥರ ಸ್ಪೆಷಲ್ ಇದೆ ಈ ದೇವಸ್ಥಾನದ ಒಳಗಡೆ ಬಂದ್ರೆ. ಸುತ್ತಮುತ್ತ ನಾಲ್ಕು ಗೋಡೆನೂ ಕಲ್ಲಿಂದಿದೆ. ಮತ್ತೆ ಇನ್ನೊಂದ್ ಸ್ಪೆಷಲ್ ಏನಂದ್ರೆ ಈ ದೇವಸ್ಥಾನದ್ದು ಒಳಗಡೆ ಬಂದ್ರೆ ನಿಮ್ಗೆ ಫುಲ್ಲು ಕೋಲ್ಡ್ ಆಗಿರುತ್ತೆ. ಮಳೆಗಾಲ ಬಂದ್ರು ಅದೇ ತರ ಇರುತ್ತೆ, ಬೇಸಿಗೆ ಕಾಲ ಬಂದ್ರು ಅದೇ ತರ ಇರುತ್ತೆ, ಚಳಿಗಾಲ ಬಂದ್ರು ಅದೇ ತರ ಇರುತ್ತೆ. ಬಟ್ ಇನ್ನೊಂದೇನಂದ್ರೆ ಈ ದೇವಸ್ಥಾನ ಬರೀ ಏಳು ಅಡಿ ಅಷ್ಟೇ ಹೈಟ್ ಇರೋದು. ಮತ್ತೆ ನೀವು ಗುಲಗಂಜಿ ಅಮ್ಮನವರ ದೇವಸ್ಥಾನ ನೋಡ್ಕೊಂಡು ಹೊರಗಡೆ ಬಂದ್ರೆ ಇಲ್ಲಿ ಫ್ರಂಟ್ ಅಲ್ಲಿ ಏನು ಕಾಣಿಸುತ್ತಲ್ಲ ನಿಮ್ಗೆ ಗೋಪುರ, ಈ ದೇವಸ್ಥಾನ ಎಂಟ್ರಿ ಆದ ತಕ್ಷಣ ಆ ಗೋಪುರ ಇಲ್ಲಿ ಉಲ್ಟಾ ಕಾಣುತ್ತೆ ನೋಡಿ. ಇಲ್ಲಿ ಈ ಸಂಧಿಯಿಂದ ಅಲ್ಲಿ ಅಪೋಸಿಟ್ ಗೋಡೆಗೆ ಬೆಳಕು ಬೀಳುತ್ತೆ, ಆ ಜಾಗದಲ್ಲಿ ಗೋಪುರ ಉಲ್ಟಾ ಕಾಣುತ್ತೆ. ಅಂದ್ರೆ ಫ್ರಂಟ್ ಅಲ್ಲಿ ನಿಮ್ಗೆ ಆಲ್ರೆಡಿ ತೋರ್ಸಿದೀನಿ ಗೋಪುರನ, ಸೊ ಆ ಗೋಪುರ ಇಲ್ಲಿ ಉಲ್ಟಾ ಕಾಣುತ್ತೆ. ಗೈಸ್, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಗೋಡೆ ಮೇಲೆ, ಅಪೋಸಿಟ್ ಗೋಡೆ ಮೇಲೆ ಗೋಪುರ ಉಲ್ಟಾ ಕಾಣಿಸ್ತಿದೆ ನಿಮ್ಗೆ. ಈ ಕಡೆ ತಿರುಗಿಸ್ತೀನಿ ಕ್ಯಾಮ್ರಾನ, ಆ ಸಂಧಿಲಿ ನಿಮ್ಗೆ ಗೋಪುರ ಸ್ಟ್ರೈಟ್ ಆಗಿ ಕಾಣುತ್ತೆ. ಅಪೋಸಿಟ್ ಏನ್ ಗೋಪುರ ಇದೆ ಅಲ್ಲ, ಅದು ಸ್ಟ್ರೈಟ್ ಆಗಿ ಕಾಣುತ್ತೆ ನೋಡಿ. ನೋಡಿ, ಈ ಗೋಪುರ ಏನ್ ಕಾಣಿಸ್ತಿದೆ ಅಲ್ಲ ಇಲ್ಲಿ, ಇದು ಫ್ರಂಟ್ ಅಲ್ಲಿರೋ ಗೋಪುರ. ಸೊ ಗೈಸ್, ಇವಾಗ ನೀವು ನೋಡಿದ್ರಿ ಗೋಪುರ ಉಲ್ಟಾ ಕಾಣಿಸ್ತಿರೋದು, ಅದು ಹೆಂಗೆ ಉಲ್ಟಾ ಕಾಣಿಸ್ತಿದೆ ಅಂತ ಅರ್ಥನೇ ಆಗ್ಲಿಲ್ಲ. ಅಲ್ಲಿ ಒಂಚೂರ್ ಸಂಧಿ ಇತ್ತಲ್ಲ, ಅದ್ರಲ್ಲಿ ನಾಲ್ಕ್ ನಾಲ್ಕ್ ಸತ ನೋಡಿದೀನಿ, ಅಲ್ಲಿ ಸ್ಟ್ರೈಟ್ ಆಗೇ ಕಾಣ್ತಿದೆ. ಬಟ್ ಇಲ್ಲಿ ಗೋಡೆ ಮೇಲೆ ಮಾತ್ರ ಉಲ್ಟಾ ಕಾಣಿಸ್ತಿದೆ.
ಸೊ ನೋಡಿ, ಇಲ್ಲೇನು ಕಾಣಿಸ್ತಿದೆ ಅಲ್ವಾ, ಇದೇ ಗೋಪುರ. ಅಲ್ಲಿ ಇವಾಗ ನಾವೀಗ ನೋಡಿದ್ವಲ್ಲ, ಅಲ್ಲಿ ಉಲ್ಟಾ ಕಾಣಿಸೋದು. ಈ ಫ್ರಂಟ್ ಗೋಪುರ ಏನಿದೆ ಅಲ್ಲಿ ಉಲ್ಟಾ ಕಾಣಿಸ್, ಒಂಚೂರು ಅರ್ಥ ಆಗ್ಲಿಲ್ಲ ನನಗೆ ಅಲ್ಲಿ ಹೋಗಿ ನೋಡಿದೆ ಅಲ್ಲ ಅವಾಗ. ಸೊ ಫ್ರಂಟಲ್ಲಿ ಈ ಗೋಪುರ ಏನು ಕಾಣಿಸ್ತಿದೆ ಅಲ್ವಾ, ಇದೇ ಗೋಪುರ ಅಲ್ಲಿ ಉಲ್ಟಾ ಕಾಣಿಸ್ತಾ ಇತ್ತು. ಸೊ ಇವಾಗ ಇನ್ನು ಹೊಟ್ಟೆಕಾಳು ಗಣಪ ಎಲ್ಲ ಇದಾವಲ್ವ, ಅಲ್ಲಿಗೆ ಹೋಗಿ ತೋರಿಸ್ತೀನಿ ನಿಮಗೆ.
ಸೊ ಗೈಸ್, ಈಗ ಕಡ್ಲೆಕಾಳು ಗಣಪ ಇರೋ ಜಾಗಕ್ಕೆ ಬಂದ್ವಿ. ನನ್ನ ಮುಖದ ಎಕ್ಸ್ಪ್ರೆಷನ್ ನೋಡಿ, ಆ ಕಡ್ಲೆಕಾಳು ಗಣಪ ಇರೋದನ್ನ ನೋಡ್ಬಿಟ್ಟು ಯಾವ ತರ ಆಗ್ತಿದೆ ಅಂತ ನೋಡಿ ನೀವು ಎಷ್ಟು ದೊಡ್ಡದೈತೆ ಅಂತ. ಕ್ಯಾಮ್ರಾದಲ್ಲಿ ಅಂದ್ರೆ ಫೋನ್ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ, ಲೈವ್ ಅಲ್ಲಿ ಲೈವ್ ಆಗಿ ನೋಡಿದ್ರೆ ದಂಗಾಗೋಗ್ಬಿಡ್ತೀರಾ ಗೈಸ್ ನೀವು. ಪೂರ್ತಿ ಈ ಗಣಪ ಏನಿದೆ ಅಲ್ಲ, ಪೂರ್ತಿ ಒಂದೇ ಕಲ್ಲಿಂದ ಕೆತ್ತಿರೋದು ಗೈಸ್. ಈ ಕಡ್ಲೆಕಾಳು ಗಣಪ ನಮ್ ಮನೆ ಎಷ್ಟ್ ದೊಡ್ಡದೈತಲ್ಲ ಅಷ್ಟೇ ದೊಡ್ಡದಾಗೈತೆ ಗೈಸ್. ಪೂರ್ತಿ ಒಂದೇ ಕಲ್ಲಿಂದ ಕೆತ್ತಿರೋದು. ನೀವು ಲೈವ್ ಅಲ್ಲಿ ಏನಾದ್ರು ನೋಡಿದ್ರೆ, ನಾನು ಹೇಳಲ್ಲ, ನೀವು ಒಂದ್ಸಲ ಬಂದ್ಬಿಟ್ಟು ಲೈವ್ ಅಲ್ಲಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ, ವಿಡಿಯೋಗೆಲ್ಲ ಕಮೆಂಟ್ ಹಾಕ್ತೀರಾ.
ಸೊ ಈಗ ಕಡಲೆಕಾಳು ಗಣಪ ನೋಡ್ಕೊಂಡಾಯ್ತು. ನೆಕ್ಸ್ಟ್ ಸಾಸಿವೆ ಕಾಳು ಗಣಪ, ಇವಾಗ ಅಲ್ಲಿಗೆ ಹೋಗೋದು. ಏನೂ ಇಲ್ವಾ? ಸೊ ನೋಡಿ ಗೈಸ್, ಸಾಸಿವೆ ಕಾಳು ಗಣಪ ಇಲ್ಲೇ ಇದೆ ನೋಡಿ.
ಝೂಮ್ ಮಾಡಿ ತೋರಿಸ್ತೀನಿ.
ಸೊ ಗೈಸ್, ಈಗ ಸಾಸಿವೆ ಕಾಳು ಗಣಪ ನೋಡಾಯ್ತು, ಕಡ್ಲೆಕಾಳು ಗಣಪ ಕೂಡ ನೋಡಾಯ್ತು, ಆ, ಪೂರ್ತಿ ಹಂಪಿನೇ ತಿರ್ಗಾಡಿ ನೋಡಾಯ್ತು. ಮತ್ತೆ ಈಗ ಹಂಪಿ ಬಗ್ಗೆ ಒಂಚೂರು ಹಿಸ್ಟ್ರಿ ಗೊತ್ತಿದೆ ನಮ್ಗೆ, ಸೊ ಅದನ್ನ ಹೇಳ್ತೀವಿ ಕೇಳಿ.
ನಾವಿವಾಗ ಬಂದಿದ್ದೀವಲ್ಲ ಹಂಪಿ, ಇದು ವಿಜಯನಗರ ಸಾಮ್ರಾಜ್ಯವರ ಎರಡನೇ ರಾಜಧಾನಿ. ಆ ವಿಜಯನಗರ ಸಾಮ್ರಾಜ್ಯ ಅನ್ನೋದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸ್ಥಾಪನೆ ಆಗುತ್ತೆ. ಅದನ್ನ ಸ್ಥಾಪನೆ ಮಾಡಿದವರು ಹರಿಹರ ಮತ್ತೆ ಬುಕ್ಕರಾಯ ಅಂತ. ಅವರು ಸ್ಥಾಪನೆ ಮಾಡಿದಾಗ ಅವರ ಮೊದಲ ರಾಜಧಾನಿ ಆನೆಗುಂದಿ ಆಗಿರುತ್ತೆ. ಆಮೇಲೆ ಅಲ್ಲಿಂದ ಆನೆಗುಂದಿಯಿಂದ ಈಗ ಹಂಪಿಗೆ ಬರುತ್ತೆ. ಹಂಪಿಗೆ ಬಂದ ತಕ್ಷಣ ಇಲ್ಲಿ ಈ ಹಂಪಿ ಇದು ವಿಜಯನಗರ ಸಾಮ್ರಾಜ್ಯ ಅನ್ನೋದು ಅಷ್ಟೇನು ಫೇಮಸ್ ಆಗಿರಲ್ಲ. ಆ, ಈ ವಿಜಯನಗರ ಸಾಮ್ರಾಜ್ಯನ ದೇಶದಾದ್ಯಂತ ವಿಸ್ತರಿಸಕ್ಕೆ ಮೊದಲಿಗೆ ಪ್ರೌಢ ದೇವರಾಯ ಅನ್ನೋರು ಕಾರಣ ಆಗ್ತಾರೆ. ಅದಾದ್ಮೇಲೆ ವಿಜಯ ಇದು ಕೃಷ್ಣ ದೇವರಾಯ. ಈ ಕೃಷ್ಣ ದೇವರಾಯ ಅನ್ನೋರು ಹಂಪಿನ ಆದಷ್ಟು ಮಟ್ಟಿಗೆ ಬೆಳೆಸ್ಬಿಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇವಾಗೆಲ್ಲ ನೋಡಿದ್ವಲ್ಲ, ಇದೆಲ್ಲ ಬಂದಿದ್ದು ವಿಜಯ ಇದು ಕೃಷ್ಣದೇವರಾಯ ರಾಯನ ಕಾಲದಲ್ಲೇನೆ. ಆಮೇಲೆ ಗೊತ್ತಿರೋ ಹಂಗೆ ಆ ವಿಜಯನಗರ ಇದು ಕೃಷ್ಣದೇವರಾಯನಿಗೆ ಸಾವಿರದ ಒಂಬ ಸಾರಿ ಸಾವಿರದ ಐನೂರ ಹತ್ತರಲ್ಲಿ ಪಟ್ಟಾಭಿಷೇಕ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಅಂದರೆ ಅವರು ಆಳ್ವಿಕೆ ಮಾಡಿದ್ದು ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೆ. ಅಲ್ಲಿಂದ ಇಡೀ ಆ, ದೇಶ ದೇಶದಾದ್ಯಂತ ಈ ಶಾಹಿ ಮನೆತನಗಳವ್ರ ಅವ್ರದ್ದೆಲ್ಲ ಕಣ್ಗಳು ವಿಜಯನಗರ ಸಾಮ್ರಾಜ್ಯ ಅವ್ರ ಮೇಲೇನೆ ಇರುತ್ತೆ. ಆಮೇಲೆ ಬರ್ತಾ ಬರ್ತಾ ಅವ್ರದ್ದು ಆಯಿತು. ಅವರೆಲ್ಲ ವಿಜಯನಗರ ಸಾಮ್ರಾಜ್ಯನ ಇಷ್ಟೊಂದು ಫೇಮಸ್ ಮಾಡೋಕ್ಕೆ ಕಾರಣನೇ ಕೃಷ್ಣದೇವರಾಯ. ಆಮೇಲೆ ಅವ್ರು ಹೋದ್ಮೇಲೆ ಮತ್ತೆ ಇವರು ಹಳೆಯ ದೇವರಾಯ ಅನ್ನೋರು ಆ ಥರ ಎಲ್ಲ ಬಂದರು. ಬಂದ ತಕ್ಷಣ ಇದು ವಿಜಯನಗರ ಸಾಮ್ರಾಜ್ಯನ ಪತನ ಆಗಕ್ಕೆ ಕಾರಣ ಆಗ್ತಾರೆ. ಪತನ ಆಗಕ್ಕೆ ಮೇನ್ ಕಾರಣ ಅಂದರೆ ಈ ಕಡೆ ಬಿಜಾಪುರ ಕಡೆ ಅವರೆಲ್ಲ ಈ ಶಾಹಿ ಮನೆತನಗಳು ಅವರೆಲ್ಲ ಇರ್ತಾರಲ್ಲ, ಅವರು ಈಗ ಈ ದಕ್ಷಿಣ ಕರ್ ಕರ್ನಾಟಕದ ಇದು ದಕ್ಷಿಣ ಭಾರತದಲ್ಲಿ ಶಾಹಿ ಮನೆತನಗಳು ಅವ್ರು ಇದಾರಲ್ಲ, ಈ ವಿಜಯನಗರ ಸಾಮ್ರಾಜ್ಯ ಇರೋದು ಇದು ರಾಯಚೂರು ಪ್ರದೇಶ ಅಥವಾ ತುಂಗಭದ್ರಾ ಅಥವಾ ಕೃಷ್ಣಾ ನದಿ ಬರುತ್ತೆ ಅಲ್ಲ, ಅಲ್ಲಿ ಆ, ಬೆಳೆಗಳಿಗೆ ಅಥವಾ ಇನ್ನೂ ಹಲವಾರು ವಿಷಯ ವಿಷಯಗಳಿಗೆ ಇದು ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಇವರು ತಾಳಿಕೋಟೆ ಕದನ ಅನ್ನೋದು ಮಾಡ್ತಾರೆ.
ಅಯ್ಯ ಸಳ ಸಳ.
ಅಲ್ಲಿಂದ ವಿಜಯನಗರದ ಪತನ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಬರ್ತಾ ಬರ್ತಾ ಇದು ತಾಳಿಕೋಟೆ ಕದನ ಆಗೋದು ಹದಿನೈದು ನೂರ ಅರವತ್ತೈದರಲ್ಲಿ. ಅಲ್ಲಿಂದ ವಿಜಯನಗರಕ್ಕೆ ಪತನ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಬರ್ತಾ ಬರ್ತಾ ಆ, ಸಾವಿರದ ಆರುನೂರ ನಲ್ವತ್ತಾರರಲ್ಲಿ ಕಂಪ್ಲೀಟ್ಲಿ ವಿಜಯನಗರ ಸಾಮ್ರಾಜ್ಯ ಅನ್ನೋದೇ ಮುಚ್ಚೋಗುತ್ತೆ. ಆ ಲಾಸ್ಟಿಗೆ ಇದ್ದಿದ್ದು ಮೇನ್ ಕಾರಣ, ಮುಚ್ಚೋಗಕ್ಕೆ ಮೇನ್ ಕಾರಣ ಆದವರು ಅಳಿಯ ದೇವರಾಯ ಅವರು, ಹಾ ದೇವರಾಯ ಅಳಿಯ ರಾಮರಾಯ ಅನ್ನೋರು.
ರಾಮರಾಯ.
ಆಮೇಲೆ ಈ ಶಾಹಿ ಮನೆತನಗಳು ಅವ್ರು ಇದಾರಲ್ಲ, ಈ ವಿಜಯನಗರ ಸಾಮ್ರಾಜ್ಯದ ಮುತ್ತುರತ್ನ ಆಭರಣಗಳನ್ನ ಆ, ಸುಮಾರು ಆರು ತಿಂಗಳುಗಳ ಕಾಲ ಹಲವಾರು ಆನೆಗಳು ಮತ್ತೆ ಕುದುರೆಗಳ ಮೇಲೆ ಇಲ್ಲಿಂದ ಸಾಗಿಸಿದ್ದಾರೆ ಅಂತ ಬಿಜಾಪುರದ ಕಡೆಗೆ. ಅಂದ್ರೆ ಇಲ್ಲೇ ಅರ್ಥ ಆಗುತ್ತೆ ಇಲ್ಲಿ ವಿಜಯನಗರದ ಅವ್ರದ್ದು ಆಭರಣಗಳು ಎಷ್ಟಿತ್ತು ಅಂತ. ಎಷ್ಟೋ ಆನೆಗಳು, ಬಟ್ ಪರ್ಟಿಕ್ಯುಲರ್ಲಿ ಎಷ್ಟು ಆನೆ ಅಂತ ಗೊತ್ತಿಲ್ಲ, ಹಲವಾರು ಆನೆಗಳ ಮೇಲೆ ಸಾಗಿಸ್ತಾರೆ. ಅಲ್ಲಿ ಆರು ತಿಂಗಳವರೆಗೂ ಸಾಗಿಸ್ತಾನೆ ಇರ್ತಾರಂದ್ರೆ ಇಲ್ಲಿಂದ ಆಭರಣಗಳು ಯಾವ ರೀತಿ ಇತ್ತು ಅಂತ ಇಲ್ಲೇ ಅರ್ಥ ಮಾಡ್ಕೋಬಹುದು.
ಫೈನಲಿ ಹದಿನಾರು ನೂರ ನಲ್ವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಕ್ಲೋಸ್ ಆಗುತ್ತೆ.
ಸೊ ಗೈಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋದಲ್ಲಿ ನಮಗೆ ಗೊತ್ತಿರೋಷ್ಟು ಮಾಹಿತಿನ ಮಾತ್ರ ಕೊಟ್ಟಿದ್ದೀವಿ ಹಂಪಿ ಬಗ್ಗೆ. ಮತ್ತೆ ವಿಡಿಯೋ ಒಳಗೆ ಸಣ್ಣ ಪುಟ್ಟ ತಪ್ಪುಗಳಾದ್ರೆ ಕ್ಷಮಿಸಿ ಅಂತ ಕೇಳ್ಕೊಂತೀನಿ. ಮತ್ತೆ Hampi series part one video ಕೂಡ ಹಾಕಿದ್ದೀನಿ ಆಲ್ರೆಡಿ ಮೂರ್ನಾಲ್ಕು ದಿನ ಮುಂಚೆನೆ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ. ಸೊ ಈ video Hampi series part two ಆಗಿರುತ್ತೆ. ಈ ವಿಡಿಯೋದಲ್ಲಿ ನಮಗೆ ಗೊತ್ತಿರೋಷ್ಟು ಮಾಹಿತಿನ ಮಾತ್ರ ಕೊಟ್ಟಿದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬೈ.